ujire ಪೇಟೆಗೆ ಒಂದು ಕಳಶಪ್ರಾಯವಾಗಿ ಇವತ್ತು ಜನಾರ್ದನ ಸ್ವಾಮಿ ದೇವಸ್ಥಾನ ಇವತ್ತು ಇಲ್ಲಿ ಎಲ್ಲ ಭಕ್ತರ ಅಭೀಷ್ಟಗಳನ್ನು ಆ ಸ್ವಾಮಿ ನೆರವೇರಿಸ್ತಾ ಇದ್ದಾನೆ.
ಒಂದು ಬ್ರಹ್ಮಕಲಶ, ಒಂದು ರಾಜಗೋಪುರ ಲೋಕಾರ್ಪಣೆ, ವಿಜಯಗೋಪುರ, ಒಂದು ಬ್ರಹ್ಮರಥ, ಇದು ಮೂರು ಸಹ ಈ ಸಂದರ್ಭದಲ್ಲಿ ಆಗಲಿ.
ಬ್ರಹ್ಮಕಲಶಕ್ಕೆ ಮುಂಚಿತವಾಗಿ ಒಂದು ತಿಂಗಳ ಮುಂಚೆ ಈ ಕಾರ್ಯಕ್ರಮ, ಈ ದೇವರ ವಿಜಯ ಗೋಪುರ ಅದು ನಿರ್ಮಾಣ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷವನ್ನು ಅದರ ಭಕ್ತಿಪೂರ್ವಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಬಹಳ ಹೆಸರು ಪಡೆದಂತ ಊರಂತ ಹೇಳಿದ್ರೆ ಅದು ನಮ್ಮ ujire. ಇದೀಗ ಉಜಿರೆಗೆ ಮತ್ತೊಂದು ಮೆರುಗನ್ನ ಕೊಡ್ತಾ ಇದೆ ಈ ಒಂದು ರಾಜಗೋಪುರ. ಹೌದು, ಬಹಳ ಪುರಾತನ ದೇವಸ್ಥಾನ ನಮ್ಮ ಉಜಿರೆಯ ಜನಾರ್ದನ ಸ್ವಾಮಿ ದೇವಸ್ಥಾನ. ಇದೀಗ ಅಲ್ಲಿ ಒಂದು ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ ವಿಜಯ ಗೋಪುರ ಅನ್ನುವಂತ ಹೆಸರಲ್ಲಿ. ಇವತ್ತು ಅದರ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ನೆರವೇರಿತು. ಸರ್, ಇದೀಗ ನಿಮ್ಮ ತಂದೆಯ ಆಸೆಯಂತೆ ಅವರ ಒಂದು ಹೆಸರು ಇಟ್ಕೊಂಡು ವಿಜಯ ಗೋಪುರ ನಮ್ಮ ಜನಾರ್ದನ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರೆ ಬಹಳ ಐತಿಹ್ಯ ಇರುವಂತದ್ದು. ಸೊ ಅದಕ್ಕೆ ಈಗ ಮುಕುಟದ ರೀತಿಯಲ್ಲಿ ಒಂದು ಕಲಶಪ್ರಾಯವಾಗಿ ಈಗ ವಿಜಯ ಗೋಪುರ ಆಗ್ತಾ ಇದೆ, ರಾಜಗೋಪುರ ಆಗ್ತಾ ಇದೆ. ಈ ಸಂದರ್ಭದ ಬಗ್ಗೆ ಏನ್ ಹೇಳಿ?
ಅತ್ಯಂತ ಪ್ರಾಚೀನವಾದಂತಹ ಕ್ಷೇತ್ರ ಈ ಜನಾರ್ದನ ಸ್ವಾಮಿ ದೇವಸ್ಥಾನ. ಸುಮಾರು 1000ಕ್ಕಿಂತಲೂ ಮಿಕ್ಕಿ ವರ್ಷಗಳ ಇತಿಹಾಸ ಇರುವಂತಹ ಒಂದು ಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ 2001ರಲ್ಲಿ ಈ ದೇವಸ್ಥಾನವನ್ನ ಪುನರ್ನವೀಕರಣಗೊಳಿಸಿ ಸಂಪೂರ್ಣ ಶಿಲಾಮಯಗೊಳಿಸಿ ಆ ಸಂದರ್ಭದಲ್ಲಿ ಬ್ರಹ್ಮಕಲಶೋತ್ಸವ ನಡೆಸಲಾಗಿತ್ತು ಶ್ರೀ ವಿಜಯರಾಘವ ಪಡುವೆಟ್ನಾಯರ ನೇತೃತ್ವದಲ್ಲಿ. ಆಮೇಲೆ 2013ರಲ್ಲಿ ಪುನಃ 12 ವರ್ಷ ಬಿಟ್ಟು ಬ್ರಹ್ಮಕಲಶೋತ್ಸವ ಆಯಿತು. 2017ರಲ್ಲಿ ಪೂಜ್ಯ ಪಡುವೆಟ್ನಾಯರ 70ನೇ ವರ್ಷದ ಸಪ್ತತಿ ಸಂಭ್ರಮದಲ್ಲಿ ನಾವು ಊರವರೆಲ್ಲ ಸೇರಿ ಒಂದು ರಾಜಗೋಪುರ ನಿರ್ಮಾಣ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಚಾಲನೆಯನ್ನ ಕೊಟ್ಟರು. ಆ ಸಂದರ್ಭದಲ್ಲಿ ಕೆಲ ಬೇರೆ ಬೇರೆ ಕಾರಣಗಳಿಂದಾಗಿ ಅದು ಆ ನಿರ್ಮಾಣ ಕಾರ್ಯ ಆರಂಭ ಆಗಿರಲಿಲ್ಲ. ಆದರೆ ಅದಕ್ಕೆ ಸಮಯ ಈಗ ಕೂಡಿ ಬಂದಿದೆ, ಆ ಯೋಗ ನಮಗೆ ಒದಗಿ ಬಂದಿದೆ. ವಿಶೇಷವಾಗಿ ಈ ಗೋಪುರಕ್ಕೆ ವಿಜಯ ಗೋಪುರ ಅನ್ನುವಂತಹ ಒಂದು ಹೆಸರನ್ನು ಯಾಕೆ ಇಟ್ಟದ್ದು ಅಂತ ಹೇಳಿದ್ರೆ, ಪ್ರತ್ಯಕ್ಷ ದೇವರು ಅಂತ ಹೇಳಿ ಪೂಜ್ಯ ವಿಜಯರಾಘವ ಪಡುವೆಟ್ನಾಯರನ್ನ ಎಲ್ಲರೂ ಪೂಜಿಸ್ತಾ ಇದ್ರು. ಇವತ್ತು ಅವರ ಆದರ್ಶಗಳು, ಅವರ ಏನು ಸಜ್ಜನಿಕೆಯ ಏನು ನಡೆನುಡಿಗಳು ಅದು ಮುಂದಿನ ತಲೆಮಾರುಗಳಿಗೆ ಗೊತ್ತಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರ ಹೆಸರು ಶಾಶ್ವತವಾಗಿ ಆ ಗೋಪುರಕ್ಕೆ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಆ ಗೋಪುರಕ್ಕೆ ವಿಜಯ ಗೋಪುರ ಅನ್ನುವಂತಹ ನಾಮಕರಣ ಮಾಡಿದ್ದೇವೆ. ಇವತ್ತು ಎಲ್ಲರೂ ಸೇರಿ ಬಹಳ ಸಂಭ್ರಮದಿಂದ ಆ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು ನಮಗೆಲ್ಲರಿಗೆ ಅತ್ಯಂತ ಸಂತೋಷ ತರುವಂತಹ ವಿಷಯ.
ಇದರ ಸಂಪೂರ್ಣ ಕಾಮಗಾರಿ ಯಾವ ಮುಗಿಯುವಂತ ಇದೆ?
ನಾವು 2026ರಲ್ಲಿ ನಡೆಯುವಂತಹ ಬ್ರಹ್ಮಕಲಶದ ಸಂದರ್ಭದಲ್ಲಿ ಇದನ್ನ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಸುಮಾರು 12 ತಿಂಗಳು ಇದಕ್ಕೆ ಅವಧಿ ಇದೆ. ಹೆಚ್ಚು ಕಮ್ಮಿ 11 ತಿಂಗಳಲ್ಲಿ ಇದು ಮುಗಿಬೇಕು. ಹಾಗಾಗಿ 2020ರಲ್ಲಿ ಇದು 26ರಲ್ಲಿ ಇದು ಲೋಕಾರ್ಪಣೆ ಆಗ್ತದೆ.
ನಿಮ್ಮ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಧಾರ್ಮಿಕ ಸೇವೆಯನ್ನು ಮಾಡಿದಂಥವರು ಇದೀಗ ಅದೇ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ರಾಜಗೋಪುರ ನಿರ್ಮಾಣ ಆಗ್ತಿದೆ. ಬಹಳ ಐತಿಹ್ಯವುಳ್ಳವಂತಹ ಜನಾರ್ದನ ಸ್ವಾಮಿ ದೇವಸ್ಥಾನ ಇದೀಗ ಮುಕುಟದ ಪ್ರಾಯವಂತೆ ಇದೊಂದು ರಾಜಗೋಪುರ ಆಗ್ತಾ ಇದೆ.
ಹೌದು.
ಸೊ ಅದರ ಬಗ್ಗೆ ನಿಮ್ಮ ಒಂದು ಮಾತು.
ಓಂ ಶ್ರೀ ಜನಾರ್ದನಾಯ ನಮಃ, ಮಂಜುಳೇಶಾಯ ನಮಃ, ಮಹಾಗಣಪತಿನ ಎಲ್ಲ ಪರಿವಾರ ದೇವತೆಗಳಿಗೆ ವಂದಿಸುತ್ತಾ, ಉಜಿರೆಯಲ್ಲಿ ನಮಗೆಲ್ಲ ಒಂದು ಸುದಿನ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದ್ರೆ, ಒಂದು ದೇವಸ್ಥಾನಕ್ಕೆ ರಾಜಗೋಪುರ ಆಗುವುದೇ ಬಹಳ ವಿಶೇಷ. ಅದು ಎಲ್ಲ ದೇವಸ್ಥಾನದ ಎಲ್ಲ ಕೆಲಸಗಳಾದ ಮೇಲೆ ಕೊನೆಯದಾಗಿ ಆಗುವುದು ರಾಜಗೋಪುರ. ಆ ರಾಜಗೋಪುರವನ್ನ ಊರಿನ ಜನತೆ ವಿಶೇಷವಾಗಿ ಒಬ್ಬರಿಬ್ಬರು ಅಂತಲ್ಲ, ಎಲ್ಲರೂ ಸೇರಿಕೊಂಡು ಆ ujire ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ರಾಜಗೋಪುರ ನಿರ್ಮಾಣವಾಗ್ತಾ ಇದೆ. ಆ ರಾಜಗೋಪುರಕ್ಕೆ ವಿಜಯ ಗೋಪುರ ಅಂತ ಹೆಸರನ್ನು ಕೂಡ ನಾಮಕರಣ ಮಾಡಲಾಗಿದೆ. ಆ ವಿಜಯ ಗೋಪುರ ಏನಂತ ಕೇಳಿದ್ರೆ, ಇಡೀ ನಡೆದಾಡುವ ದೇವರು ಯಾರು ಅಂತ ಉಜಿರೆಗೆ ಅದು ವಿಜಯರಾಘವ ಪಡ್ವೆಟ್ನವರು. ಇಲ್ಲಿ ನಿಲ್ಲುವಂತ ಎಲ್ಲ ಅಂಗಡಿಗಳು ಅವರ ಅಧೀನಕ್ಕೆ ಒಳಪಟ್ಟುಕೊಂಡಿದ್ದು, ಜನಾರ್ದನ ಸ್ವಾಮಿಯ ಸುತ್ತಮುತ್ತಲು ಇರುವಂಥ ಎಲ್ಲ ಪ್ರದೇಶಗಳು ಅವರ ಆಡಳಿತಕ್ಕೆ ಒಳಪಟ್ಟಿದೆ. ಅದಕ್ಕೆ ಊರಿನ ದನಿಗಳೆಂದೇ ಅವರನ್ನು ಕರೆಯುವುದು. ಎಲ್ಲರೂ ಕೂಡ ಬಹಳ ಸರಳ ಸಜ್ಜನಿಕೆಯಿಂದ ಎಲ್ಲ ಚಿಕ್ಕ ಪ್ರಾಯದ ಮಗು ಬಂದರೂ ಕೂಡ ಕೈಮುಗಿದು ಒಳಗೆ ಬರಮಾಡಿಕೊಂಡ ವ್ಯಕ್ತಿತ್ವ ವಿಜಯರಾಘವ ಪಡವೆಟ್ನಾಯರವರು. ಅವರೀಗ ದೈವದಾನ ಕೀರ್ತಿ ಶೇಷರಾಗಿದ್ದಾರೆ. ಆದರೆ ಅವರ ಕಾಲದಲ್ಲಿ ಸುಮಾರು 70 ವರ್ಷ ಪ್ರಾಯ ತುಂಬಿದಾಗ ಅವರ ಕೈಯಿಂದಲೇ ಇದರ ಘೋಷಣೆ ಆಗಿತ್ತು. ಈಗ ಅವರ ಸುಪುತ್ರರಾದ ಶರತ್ ಪಡವೆಟ್ನಾಯರ ನೇತೃತ್ವದಲ್ಲಿ ನಮ್ಮೆಲ್ಲರ ಜೊತೆಗೂಡುವಿಕೆಯಿಂದ, ಊರಿನವರ ಎಲ್ಲ ಜೊತೆಗೂಡುವಿಕೆಯಿಂದ ಈ ವಿಜಯಗೋಪುರ ನಿರ್ಮಾಣ ಆಗುವುದು ನಮಗೆಲ್ಲರಿಗೂ ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇದರ ಒಂದು ಖರ್ಚು ವೆಚ್ಚ ಹೇಗೆ ಅಂತ?
ಇಲ್ಲ, ಈಗಾಗಲೇ ಖರ್ಚು ನಾನು ಹಾಗೆ ಹೇಳಿದಾಗೆ ಕೃಷ್ಣ ಸುಧಾಮನೆ ಕೊಟ್ಟಾಗಿ ಎಲ್ಲರೂ ಈಗಾಗಲೇ 2 ಕೋಟಿಗಿಂತಲೂ ಮೇಲೆ ವಾಗ್ದಾನಗಳು ಈಗಾಗಲೇ ಬಂದಾಗಿದೆ. ಇನ್ನೂ ಕೂಡ ಅದು ಅದರ ಬಗ್ಗೆ ಚಿಂತೆ ಇಲ್ಲ. ಯಾಕೆ ವಿಷ್ಣು ಮಹಾವಿಷ್ಣುವೇ ಎಲ್ಲ ಸರ್ವಸ್ವ ಜಗದೊಡೆಯನೇ ಮಹಾವಿಷ್ಣು. ಅಲ್ಲಿ ಯಾವ ರೀತಿಯ ತೊಂದರೆಗಳು ಬರುವುದಿಲ್ಲ. ಎಲ್ಲರೂ ಜನ ಶ್ರದ್ಧೆಯಿಂದ ಏನು ಸಮರ್ಪಣೆ ಮಾಡ್ತಾರ ಆ ಮುಖಾಂತರವಾಗಿ ಇದು ಅವಧಿ ಮುಗಿದರ ಒಳಗಾಗಿ ಈ ಕೆಲಸ ಮುಗಿತದೆ ಅಂತ ಹೇಳಲಿಕ್ಕೆ ನಾನು ಸಂತೋಷವನ್ನು ಪಡ್ತೇನೆ. ಇದರ ನೇತೃತ್ವವನ್ನು ವಹಿಸಿಕೊಂಡವರು ಗಣೇಶ್ ಬೆನಕ ಸ್ಟೇಷನ್ ಗಣೇಶ್ ಅವರು ಕೂಡ. ಅವರು ಕೂಡ ಕಾಂಟ್ರಾಕ್ಟರ್ ಆಗಿ ಅಲ್ಲ, ಅವರು ಮೊದಲೇ ಹೇಳಿದ್ದಾರೆ, ನಾನು ಒಬ್ಬ ಕಾಂಟ್ರಾಕ್ಟರ್ ಆಗಿ ಕೆಲಸವನ್ನು ಮಾಡೋದಿಲ್ಲ, ನನಗೆ ಸಿಕ್ಕಿದಂಥ ಮಹಾಯೋಗ ಅಂತ ಹೇಳಿ ತಿಳ್ಕೊಂಡು ಈ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಕೆಲಸ ಕೂಡ ಬಹಳ ವೇಗವಾಗಿ, ಅಂದ್ರೆ ದೇವರ ಅನುಗ್ರಹದೊಂದಿಗೆ ಅದಕ್ಕೆ ಕಾಲ ಕಾಲ ಬೇಕು. ಅಂದ್ರೆ ಒಂದು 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 ಕನ್ಸ್ಟ್ರಕ್ಷನ್ ಮಾಡುವಾಗ ಅದಕ್ಕೆ ಸಮಯ ಅಂತ ಇರ್ತದೆ. ಆ ಸಮಯದ ಒಳಗಾಗಿ ಅವರೆಲ್ಲ ಕೆಲಸವನ್ನು ಮಾಡಿಕೊಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಹಾಗೂ ದೇವರ ಆಶೀರ್ವಾದ ಕೂಡ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಈ ಜನಾರ್ದನ ಸ್ವಾಮಿ ದೇವಸ್ಥಾನ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಐತಿಹ್ಯ ಕೂಡ ತುಂಬಾ ಅನೇಕ ಕಾರಣಿಕ ಕೂಡ ಇರುವಂತದ್ದು. ಸೊ ಕೆಲವೊಂದು ಇಲ್ಲಿ ಒಂದು ಶಿಲೆಯಲ್ಲಿ ಕೂಡ ಒಂದು ಹಾವಿನ ಚಿತ್ರ ರೂಪ ಕೂಡ ಇರುವಂತದ್ದು. ಇದನ್ನ ನೀವು ಕಣ್ಣಾರೆ ಕಂಡಂತವರು ಈ ಒಂದು ವಿಷಯದ ಬಗ್ಗೆ.
ಹೌದು. ಅಲ್ಲ, ಈಗ ಈ ದೇವಸ್ಥಾನಕ್ಕೆ ಅದರ ವಿಶೇಷಗಳಿದೆ. ಎಲ್ಲಿ ಯಾವ ರೀತಿ dharmasthala ದಲ್ಲಿ ಪೂಜೆ ವಿಧಿವಿಧಾನಗಳಾಗ್ತದೆ, ಅದೇ ರೀತಿಯಾಗಿ ಇಲ್ಲಿ ಕೂಡ ಪೂಜೆಯ ವಿಧಿವಿಧಾನಗಳು ನಡೆಯುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಯಾವ ರೀತಿಯಾಗಿ ಇಲ್ಲಿ ಮಹಾವಿಷ್ಣು ಇದ್ದಾರೆ, ಇಲ್ಲಿ ಶಿವ ಇದ್ದಾನೆ. ಹರಿಹರ ಇರುವಂತ ಒಂದೇ ಸ್ಥಳ. ಅದಕ್ಕೆ ಎರಡು ಪದ್ಧತಿಗಳಿದೆ. ಒಂದು ಇಲ್ಲಿ ಭಸ್ಮವನ್ನು ಧರಿಸಬಹುದು, ಅದು ಗಂಧವನ್ನು ಕೂಡ ಧರಿಸಬಹುದು. ಹರಿಹರ ಇರುವಂತ ಏಕೈಕ ಕ್ಷೇತ್ರ ನಮ್ಮ ಜನಾರ್ದನ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ತದೆ, ಸತ್ಯ ಗಂಟ ಆಯ್ತು ಈಗ. ಈ ನೋಡಿದಾಗಲೇ ಗೊತ್ತು, ಇಲ್ಲಿಗೆ ಕಾರಣಿಕ ನಿಮ್ಗೆ ಎದ್ದು ಕಂಡು ಬರ್ತದೆ. ಬರುವಾಗ ಭಕ್ತಿ ಪರವಶರಾಗಿ ಒಳಗಡೆ ಬರ್ತದೆ. ಇಲ್ಲಿ ಬಂದು ಕೈ ಮುಗಿದವರು ಯಾರು ಕೂಡ ಹಿಂದೆ ನೋಡಿದವರಿಲ್ಲ. ನಾನು ಇಲ್ಲಿ ಒಂದು ಕಾಶಿ ಪ್ಯಾಲೇಸ್ ಓಷನ್ ಪರ್ಲ್ ಸಂಸ್ಥೆಯನ್ನು ಮಾಡಿದ ನನಗೆ ಭೂಮಿ ಪೂಜೆಗೆ ಇಲ್ಲಿಂದ ನಾನು ಗಂಧ ಪ್ರಸಾದವನ್ನು ತೆಗೆದುಕೊಂಡು ಹಾಕಿದ್ದು. ಅದು ತ್ವರಿತವಾಗಿ ವೇಗವಾಗಿ ಕೆಲಸ ಮುಗಿಸಿ ಅವರ ತಂದೆಯವರೇ ಬಂದು ಅದಕ್ಕೆ ಆಶೀರ್ವಾದವನ್ನು ನೀಡಿ ಈಗ ಅದು ಬಹಳ ಯಶಸ್ವಿಯಾಗಿ ನಡೀತಿದ್ದು ಕೂಡ ನಾವು ನೀವೆಲ್ಲ ಕಂಡಿದ್ದೀರಿ. ಹಾಗಾಗಿ ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲ ದೈವದೇವರುಗಳು ಇದ್ದಾರೆ. ಇದರಲ್ಲಿ ಯಾವ ರೀತಿಯಾಗಿ ಪರಿವಾರ ದೈವಗಳು dharmasthala ದ ಇದೆಯಾ, ಅದೇ ರೀತಿಯಾಗಿ ಇಲ್ಲಿ ಕೂಡ ಇದೆ. ಅಲ್ಲಿಗೂ ಇಲ್ಲಿಗೂ ಸಂಬಂಧಗಳೇನಂತ ಕೇಳಿದ್ರೆ, ಅಲ್ಲಿ ಯಕ್ಷಗಾನ ಸೇವೆ ಆದ ಗೆಜ್ಜೆ ಕಟ್ಟಿದ ಕೂಡಲೇ ಮರುದಿವಸ ಗೆಜ್ಜೆಯ ಸೇವೆ ಆಗುದಿಲ್ಲ ಅಂತ ಕೇಳಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸ್ಥಳದಲ್ಲಿ. ಹಾಗಾಗಿ ಈ ಅಲ್ಲಿಂದ ಮುಂದೆ ಯಕ್ಷಗಾನ dharmasthala ಕ್ಷೇತ್ರದ ಯಕ್ಷಗಾನ ದಿಗ್ವಿಜಯವು ಶುರುವಾಗುವಂಥದ್ದು. ಆ ರೀತಿಯಾಗಿ ಮೊದಲಿನ ಕಾಲದಿಂದಲೂ dharmasthala ಕ್ಕೆ ಮತ್ತು ಈ ಕ್ಷೇತ್ರಕ್ಕೆ ವಿಶೇಷವಾದ ಧಾರ್ಮಿಕ ಸಂಬಂಧಗಳಿದ್ದಾವೆ. ಮತ್ತೆ ಅಲ್ಲಿ ನಡೆಯುವಂಥ ಎಲ್ಲ ವಿಶೇಷಗಳು ಇಲ್ಲಿ ಕೂಡ ನಡೀತದೆ. ವಿಶೇಷವಾಗಿ ನೀವು ಹಾವಿನ ಬಗ್ಗೆ ಕೇಳಿದ್ರಿ. ಈ ಮೂರು ಹಂತದಲ್ಲಿ ಈ ದೇವಸ್ಥಾನದ ಗರ್ಭಗುಡಿ ನಿರ್ಮಿಸಲಾಗಿದೆ. ಆ ಮೂರು ಗುಡಿಯಲ್ಲಿ ಬರುವಾಗಲೂ ಕಲ್ಲುಗಳು ಬೇರೆ ಬೇರೆ ಇದ್ದಾವೆ. ನೀವು ಅದನ್ನು ನೋಡ್ಬೋದು, ನೀವು ನೋಡಿದ್ದೀರಿ ಅದನ್ನು. ಸೊ ಅದು ಅದು ಎಲ್ಲವನ್ನು ಜೊತೆಗೂಡಿಸಿ ನೀವು ನೋಡಿದಾಗ ಅದರಲ್ಲಿ ನಾಗರ ಹಾವಿನ ದೃಶ್ಯ ಕಂಡು ಬಂದದ್ದು ನೀವು ನೋಡಿದ್ದೀರಿ ಇದನ್ನು. ಇದು ಅದಕ್ಕೇನು ವಿಶೇಷ ಅಂತ ಹೇಳಲಿಕ್ಕೆ ಅಂದ್ರೆ ದೇವರ ಇಚ್ಛೆ ಅಂತ ಹೇಳ್ಬೋದು. ಅದು ಯಾವ ಕಾಲಕ್ಕೆ ಎಲ್ಲೆಲ್ಲಿ ಏನೇನು ಆಗ್ಬೇಕು ಅದೆಲ್ಲ ಆಗ್ತದೆ. ಹಾಗೆ ನಾವು ಕೂಡ ಹಾಗೆ, ನಾನು ನಮ್ಮ ಊರು ಗುರುವಾಯನಕೆರೆ ಆದ್ರೂ ಕೂಡ ವಿಜಯರಾಘವ ಪಡವೆಟ್ನವರ ಆಶೀರ್ವಾದ ಅವರ ಇಚ್ಛೆಯಂತೆ ನನಗೆ ಈ ಒಂದು ದೊಡ್ಡ ಕೆಲಸ ಮಾಡುವಂತ ಒಂದು ಯೋಗ್ಯ ನನಗೆ ಸಿಕ್ಕಿದೆ ಅಂತ ನನಗೆ ಹೇಳಲಿಕ್ಕೆ ಬಯಸ್ತೇನೆ. ಅದು ನಾನಂತಲ್ಲ, ನನ್ನ ಈ ಊರಿನವರು ಎಲ್ಲರೂ ಸೇರಿಕೊಂಡು, ಇವರು ಲಕ್ಷ್ಮಣ್ ಇದ್ದಾರೆ, ಲಕ್ಷ್ಮಣರಿದ್ದಾರೆ, ಆರಿಗರಿದ್ದಾರೆ, ರವಿ ಚಕ್ಕಿತಾರಿದ್ದಾರೆ, ರಾಜೇಶ್ ಪೈ ಅವರಿದ್ದಾರೆ. ಈಗ ಹೆಸರು ಹೇಳಿದ್ರೆ ನೂರಾರು ಹೆಸರು, ವಿಶ್ವನಾಥ್ ಅವರು ತುಂಬಾ ನೂರಾರು ಹೆಸರುಗಳು ಇದರಿಂದ ಸೇರಿಕೊಳ್ತೇವೆ. ನಾವು ಹೇಳಿದಾಗೆ ನಾನು ಬರೋಡಕ್ಕೆ ಹೋಗಿ ಮೀಟಿಂಗ್ ಮಾಡಲೇ ಇಲ್ಲ. ನಾವು ಜಸ್ಟ್ ಚಿಕ್ಕ ಒಂದು ಮೀಟಿಂಗ್ ಮಾಡಿದೆ ಅಷ್ಟೇ. ಆ ಮೀಟಿಂಗ್ ಮಾಡಿ ಪುನಃ ಬರೋದ್ರ ಒಳಗಾಗಿ ಈಗಾಗಲೇ 2 ಕೋಟಿಗಿಂತ ಹೆಚ್ಚು ದಾನ ಬಂದಾಗಿದೆ. ಸೊ ಆ ರೀತಿಯಾಗಿ ದೇವರು ಈ ಖಾಲಿ ನಮ್ಮನ್ನು ನಿಮಿತ್ತ ಮಾತ್ರಕ್ಕಾಗಿ ನಮ್ಮ ಊರಿನವರನ್ನೇ ಸೇರಿಸಿಕೊಂಡಿದ್ದಾರೆ ಅಂತ ಹೇಳ್ತಾನೆ. ಬಾಕಿ ಎಲ್ಲವನ್ನು ಅವರು ನಡೆಸಿಕೊಡ್ತಾನೆ ಅಂತ ಭರವಸೆ ನಮಗಿದೆ. ಎಲ್ರಿಗೂ ಮಂಜುನಾಥ ಸ್ವಾಮಿ, ಜನಾರ್ದನ ಸ್ವಾಮಿ, ಮಂಜುಳೇಶ ದೇವರು, ಮಹಾಗಣಪತಿ ದೇವರು, ಇಲ್ಲುವಂತ ಎಲ್ಲ ಪರಿವಾರ ದೇವಗಳ ಸಶಕ್ತಕರನಾಗಿ ಆಗಿ ಮಾಡ್ಲಿ, ಈ ದೇವರ ಸೇವೆ ಮಾಡೋದು ಅನುಗ್ರಹವನ್ನು ಅವರಿಗೆ ಕೊಡ್ಲಿ ಅಂತ ಹೇಳ್ತೇನೆ. ಯಾಕೆಂದ್ರೆ ವಿಜಯ ಗೋಪುರ ಇನ್ನು ಪದೇ ಪದೇ ನಿರ್ಮಾಣ ಆಗುದಿಲ್ಲ, ಅದು ಒಂದೇ ಆಗುವಂಥದ್ದು, ಒಂದೇ ಒಂದೇ ಶತಮಾನಕ್ಕೆ.
ಶತಮಾನಕ್ಕೂ ಒಂದೇ
ಹಾಗೆ ಹೇಳಿದಾಗ, ನಾನು ಹೇಳಿದಾಗ ಊರಿನ ದೇವಸ್ಥಾನ ಹೇಗಿದೆ ಅಂತ ನೋಡಿದಾಗ ಗೊತ್ತಾಗ್ಬೇಕಾದ್ರೆ ಆ ಊರಿನ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾಗಾದ್ರೆ ಆ ಊರು ಹೇಗಿದೆ ಅಂತ ದೇವಸ್ಥಾನ ನೋಡಿ ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ಆತ್ಮೀಯ ಮಿತ್ರರಂತ ಅಶೋಕ್ ಭಟ್ರವರು, ಅವರ ಅಣ್ಣ ಇರುವುದು ಅಮೆರಿಕದಲ್ಲಿ. ಅವರು ಕೂಡ ಮಹಾದಾನಿಗಳು ಹೌದು. ಖಾಲಿ ದೇವಸ್ಥಾನ ಅಂತಲ್ಲ, ಯಾವ್ದು ಯಕ್ಷಗಾನ ತಂಡಗಳಾಗಲಿ ಯಾವ ತಂಡಗಳು ಕೂಡ ಅಮೆರಿಕ ಹೋದಾಗ ಅವ್ರಿಗೆಲ್ಲ ವ್ಯವಸ್ಥೆ ಮಾಡುವವರು ಅವರ ಅಣ್ಣ. ಅವರು ಕಿರಣ್ ಕುಮಾರ್ ಅವರು ಈ ವ್ಯವಸ್ಥೆನ ಮಾಡ್ತಾರೆ. ಅವರು ಕೂಡ ಈ ಜನಾರ್ದನ ದೇವಸ್ಥಾನಕ್ಕೆ ಬ್ರಹ್ಮರಥವನ್ನ ಮಾಡುವಂತ ಕೆಲಸನ ಘೋಷಣೆಯನ್ನು ಮಾಡಿದ್ದಾರೆ. ಹೌದು, ಯಾವಾಗಲೇ ಅವರವರ ವಿಶೇಷವಾದಂತ ಅವರ ಒಂದು ಸೇವೆ ಇಲ್ಲಿ ಯಾವಾಗಲೂ ಇರ್ತದೆ. ಯಾವಾಗಲೂ 2 ಕೋಟಿ ವೆಚ್ಚದಲ್ಲಿ ಆ ಬ್ರಹ್ಮರಥ ಕೂಡ ನಿರ್ಮಾಣ ಆಗ್ತಾ ಇದೆ. ನಮ್ಗೆಲ್ಲ ಬಹಳ ಸಂತೋಷ. ಇದೆಲ್ಲ ಈ ಸಮಯದಲ್ಲಿ ನಾವೆಲ್ಲ ಇದ್ದೇವೆ ಅಂತ ಹೇಳಿದ್ರೆ ನಮ್ಗೆ ಸಂತೋಷ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಂ ಶ್ರೀ ಜನಾರ್ದನಾಯ ನಮಃ.
ಈ ಒಂದು ಮಹತ್ತರವಾದಂತಹ ಒಂದು ಅವಕಾಶ ನಮ್ಮೆಲ್ಲ ಭಕ್ತಾದಿಗಳಿಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಹಿರಿಯರಾದಂತಹ ಗೌರವಾನ್ವಿತ ಕೀರ್ತಿಶೇಷ ವಿಜಯ ರಾಘವ ಪಡ್ವೆಟ್ನಾಯರ ಕನಸನ್ನ ನನಸು ಮಾಡಲಿಕ್ಕೆ ನಾವೆಲ್ಲ ಊರಿನ ಭಕ್ತರು, ಶರತ್ ಕೃಷ್ಣ ಪಡ್ವೆಟ್ನಾಯರ ಅಭಿಮಾನಿಗಳು ನಾವೆಲ್ಲ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಈ ಗೋಪುರವನ್ನ, ಈ ರಾಜಗೋಪುರದ ವಿಜಯ ಗೋಪುರವನ್ನ ನಾವು ಯಶಸ್ವಿಯಾಗಲು ರಾತ್ರಿ ಹಗಲಿಲ್ಲದೆ ದುಡಿಯಲಿಕ್ಕೆ ಶ್ರೀ ಜನಾರ್ದನ ಸ್ವಾಮಿ ನಮಗೆ ಆಯುಷ್ಯ ಆರೋಗ್ಯವನ್ನು ನೀಡಲಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಅತ್ಯಂತ ಪ್ರಾಚೀನವಾದಂತಹ ಈ ದೇವಸ್ಥಾನ ಮಧ್ವಾಚಾರ್ಯರು ಬಂದು ಇಲ್ಲಿ ನೆಲೆಯಾಗಿ ಇಲ್ಲಿ ಒಂದು ಕರ್ಮ ಅಂತ ಒಂದು ಸಿದ್ಧಾಂತ ಪುಸ್ತಕವನ್ನ ಬರೆದಿದ್ದಾರೆ. ಕರ್ಮ ಸಿದ್ಧಾಂತ ಪುಸ್ತಕ. ಅದು ಮಾನ್ಯ ಮಧ್ವಾಚಾರ್ಯರು ಎಲ್ಲಿಯೂ ಮಾಡದಂತಹ ಒಂದು ಶ್ರೇಷ್ಠವಾದಂತಹ ಸಿದ್ಧಾಂತವನ್ನ ಇಲ್ಲಿ ಬರೆದಿದ್ದಾರೆ. ಅದು ಬಹಳ ಪ್ರಾಚೀನವಾದಂತಹ ಒಂದು ಇತಿಹಾಸವನ್ನ ಈ ದೇವಸ್ಥಾನ ಹೊಂದಿದೆ. ಅದಕ್ಕಾಗಿ ನಾವು ತುಂಬಾ ಸಂತೋಷವನ್ನ, ಹೆಮ್ಮೆಯನ್ನ ಪಡ್ತಾ ಇದ್ದೇವೆ.
ನೀವು ಈ ಜನಾರ್ದನ ಸ್ವಾಮಿ ದೇವಸ್ಥಾನದ ಅಪಾರ ಭಕ್ತೆ ಕೂಡ ಹೌದು. ಇದೀಗ ಇಲ್ಲಿ ರಾಜಗೋಪುರ, ವಿಜಯ ಗೋಪುರ ಅನ್ನೋ ಹೆಸರಲ್ಲಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನೀವು ಆ ಒಂದು ಸಂತಸವನ್ನು ಹೇಗೆ ವ್ಯಕ್ತಪಡಿಸ್ತಾ ಇದ್ದೀರಾ?
ಒಂದನೇದಾಗಿ ನಂಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ರಾಜಗೋಪುರ ಅದು ಪಡ್ವೆಟ್ನಾಯರ ಕನಸು ಅಂತ ನಾನೀಗ ಹೇಳಿದ್ದು ಕೇಳಿದೆ. ಅವರ ಕನಸನ್ನು ಯಾವುದೇ ಆಗ್ಲಿ, ಹೆತ್ತವರ ಕನಸನ್ನ ಮಕ್ಕಳು ಸಾಕಾರ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಹೆಮ್ಮೆ ಯಾವುದೂ ಇಲ್ಲ. ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ಅದ್ರೊಟ್ಟಿಗೆ ಉಜಿರೆಯಲ್ಲಿರುವ ಪ್ರತಿಯೊಬ್ರು ಇವತ್ತು ಸೇರಿದ ಸಭೆ ನೋಡುವಾಗ ಗೊತ್ತಾಗ್ತದೆ, ಪ್ರತಿಯೊಬ್ರು ತುಂಬಾ ಮನಸ್ಸಿನಿಂದ ಬಂದಿದ್ದಾರೆ. ಮತ್ತೆ ಉಜಿರೆಯಲ್ಲಿ ಏನು ಇಲ್ಲದ ಟೈಮಲ್ಲಿ, ಈಗ ಶಿಕ್ಷಣ ಸಂಸ್ಥೆಗಳಾಗು ಏನು ಇಲ್ಲದ ಟೈಮಲ್ಲಿ ಇಡೀ ಉಜಿರೆಗೆ ಆಶ್ರಯ ಕೊಟ್ಟದ್ದು ಹೇಳಿದ್ರೆ ದೊಡ್ಡ ದಣಿಗಳು ಪಡ್ವೆಟ್ನಾಯರು. ಅದು ಯಾರು ಸಹ ಮರಿಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಮದುವೆ ಆದ ಬಂದ ಸಂದರ್ಭದಲ್ಲಿ ನನ್ನ ಅತ್ತೆ ಹೇಳಿದ್ದ ಹಾಗೆ, ಅಂದ್ರೆ ಅವರೇ ದಣಿಗಳು ನಮ್ಗೆ. ಫಸ್ಟ್ ಮದುವೆಯಾಗಿ ಬಂದಾಗ ದೇವಸ್ಥಾನಕ್ಕೆ ಹೋಗುವ ಟೈಮಲ್ಲಿ ನನ್ನ ಅತ್ತೆ ಹೇಳಿದ್ದು ಹಾಗೆ, ಇವರೇ ನಮ್ಗೆ ದಣಿಗಳು, ಉಜಿರೆ ದೇವಸ್ಥಾನದ ದಣಿಗಳು, ಅವರದ್ದೇ ಆಶ್ರಯದಲ್ಲಿ ನಾವೆಲ್ಲ ಇರೋದು ಅಂತ ಹೇಳಿ ನನ್ನ ಅತ್ತೆ ಹೇಳಿದ್ರು. ಅದು ಹೌದು ಕೂಡ. ಯಾಕಂತ ಹೇಳಿದ್ರೆ ಇಡೀ ಉಜಿರೆ ಗ್ರಾಮದಲ್ಲಿ ಈಗ ಯಾರಾದ್ರೂ RTC ತೆಗೆದು ನೋಡಿದ್ರು ಸಹ ಮುಕ್ಕಾಲಂಶ ನಿಮ್ಗೆ ಪಡ್ವೆಟ್ನಾಯರ ಭೂಮಿಯೇ ಇದ್ದದ್ದು, ಅವರ ಆಸ್ತಿಯೇ ಇದ್ದದ್ದು. ಡಿಕ್ಲರೇಷನ್ ಕೊಡುವ ಟೈಮಲ್ಲಿ ಖುದ್ದು ಪಡ್ವೆಟ್ನಾಯರ ವಂಶದವರೇ ನೀವು ಕೊಡಿ ಅಂತ ಹೇಳಿದ್ದಾರೆ ಅಂತ ಹೇಳಿ ನಾನು ಕೇಳಿದ್ದೇನೆ. ಹಾಗಾಗಿ ಅಂತ ಒಂದು ವ್ಯಕ್ತಿಯ ಒಂದು ಕನಸು ಸಾಕಾರ ಆಗ್ತಾ ಇರ್ಬೇಕಾದ್ರೆ ನಾವೆಲ್ಲ ಇದಕ್ಕೆ ಸಾಕ್ಷಿಯಾಗಿದ್ದೇವೆ, ನಾವೆಲ್ಲ ಭಾಗವಹಿಸ್ತಿದ್ದೇವೆ ಅಂತ ಹೇಳಿದ್ರೆ ಹೆಮ್ಮೆಯ ವಿಷಯ. ಆ ತಂದೆಯ ಕನಸನ್ನು ನನಸು ಮಾಡ್ತಿರುವಂತ ಅವರ ಮಗ ನಮ್ಮ ಮಕ್ಕಳಿಗೆಲ್ಲ ರೋಲ್ ಮಾಡೆಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಜಯ ರಾಘವೇಂದ್ರನ ಕನಸಾಗಿತ್ತು ಅದು. ಹಾಗಾಗಿ ಅವರು ಇರುವಾಗಲೇ ಆಗ್ಬೇಕಿತ್ತು ನಿಜವಾಗಿ. ಅದು ಅನಿವಾರ್ಯ ಕಾರಣದಿಂದ ಆಗ್ಲಿಲ್ಲ. ಈಗ ಅವರ ಮಗ ಅದನ್ನು ನನಸು ಮಾಡ್ತಾ ಇದ್ದಾರೆ. ರಾತ್ರಿ ಹಗಲು ಎನ್ನದೆ ಈಗ ಒಂದು ತಿಂಗಳಿಂದ ಇನ್ವಿಟೇಷನ್ ಎಲ್ಲ ಮನೆ ಮನೆಗೆ ಪಾಪ ಸ್ವತಃ ಅವರೇ ಹೋಗಿ ಕೊಟ್ಟು, ಸಮಿತಿಯವರೆಲ್ಲ ಸೇರಿ ಅವರೇ ಹೋಗಿ ಕೊಟ್ಟು ಎಲ್ಲ ದಾನಿಗಳನ್ನು ಇದು ಮಾಡಿದ್ದಾರೆ. ತುಂಬಾ ದಾನಿಗಳು, ಒಂದು 150 ಮನೆ ದಾನಿಗಳನ್ನು ಇದು ಪರಿಚಯ ಮಾಡಿಸಿ 150 ಮನೆಗೆ ಎಲ್ಲ ಹೋಗಿ ಪಾಪ ರಾತ್ರಿ ಹಗಲು ಹೋಗಿದ್ದಾರೆ. ಹಾಗಾಗಿ ಇದು ನಮ್ಮ ಉಜಿರೆಗೆ ಒಂದು ಅತ್ಯಂತ ಶುಭದಾಯಕವಾಗಲಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೀರ್ತಿಶೇಷ ವಿಜಯರಾಘವ ಪಡ್ವೆಟ್ನಾಯ ಅವರ ಹೆಸರಲ್ಲಿ ವಿಜಯ ಗೋಪುರ ನಿರ್ಮಾಣ ಆಗ್ತಿರುವುದು ಪ್ರತಿಯೊಬ್ಬ ಭಕ್ತರು ಕೂಡ ಖುಷಿಯನ್ನ ಕೊಡ್ತಾ ಇದೆ. ಇನ್ನು ನಾವು ಕೂಡ ಆದಷ್ಟು ಬೇಗ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳಿ ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire.